Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಭದ್ರಕಾಳಿ ಯಾರ ಅವತಾರ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: ಆಪ್ಷನ್ ಎ ಪಾರ್ವತಿ, ಆಪ್ಷನ್ ಬಿ ಸೀತೆಯ ಅವತಾರ, ಆಪ್ಷನ್ ಸಿ ಶಾರದೆಯ ಅವತಾರ, ಆಪ್ಷನ್ ಡಿ ಲಕ್ಷ್ಮಿಯ ಅವತಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾರ್ವತಿಯ ಅವತಾರ. ನಿಮ್ಮ ಎರಡನೆಯ ಪ್ರಶ್ನೆ, ಮಹಿಳೆಯರು ಪೂಜೆ ಮಾಡುವಾಗ ಯಾವ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: Option A nighty, option B churidar, option C ಸೀರೆ, ಆಪ್ಷನ್ ಡಿ ಜೀನ್ಸ್ ಪ್ಯಾಂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೀರೆಯನ್ನು ಉಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಿಮ್ಮ ಮೂರನೆಯ ಪ್ರಶ್ನೆ, ಇವುಗಳಲ್ಲಿ ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳ ಯಾವುದು? Option A Manali, option B Ooty, option C Leh, option D Kodaikanal. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನಾಲಿಯು ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಆನೆಯು ಯಾವುದರ ಮೂಲಕ ನೀರನ್ನು ಕುಡಿಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: ಆಪ್ಷನ್ ಎ ಕಿವಿಯ ಮೂಲಕ, ಆಪ್ಷನ್ ಬಿ ಮೂಗಿನ ಮೂಲಕ, ಆಪ್ಷನ್ ಸಿ ಹೊಟ್ಟೆಯ ಮೂಲಕ, ಆಪ್ಷನ್ ಡಿ ಕೈಯ ಮೂಲಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೂಗಿನ ಮೂಲಕ ಆನೆಯು ನೀರನ್ನು ಕುಡಿಯುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಕಿತ್ತಾಳೆ, ಆಪ್ಷನ್ ಬಿ ಕಲ್ಲಂಗಡಿ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಸೇಬು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣು ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಪುಸ್ತಕದ ಹಾಳೆಯನ್ನು ತಯಾರಿಸಲು ಯಾವ ಮರವನ್ನು ಬಳಸುತ್ತಾರೆ? ನಿಮ್ಮ ಆಪ್ಷನ್ಸ್: ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ತೇಗದ ಮರ, ಆಪ್ಷನ್ ಡಿ ಗಂಧದ ಮರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಿದಿರು. ನಿಮ್ಮ ಏಳನೆಯ ಪ್ರಶ್ನೆ, ಕಾಡಿನಲ್ಲಿ ಬೇಟೆಗಾರನಿಂದ ಸಾಯುವಂತೆ ಕೃಷ್ಣನಿಗೆ ಶಾಪ ನೀಡಿದವರು ಯಾರು? Option A Gandhari, option B Sumitra, option C Kausalya, option D Radhe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಾರಿ. ನಿಮ್ಮ ಎಂಟನೆಯ ಪ್ರಶ್ನೆ, ಕೃಷ್ಣನ ಸಹೋದರ ಯಾರು? ನಿಮ್ಮ options: option A Balarama, option B Duryodhana, option C Shishupala, option D Yudhishthira. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಲರಾಮ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಪೇಸ್ಟ್ನಿಂದ ಹಲ್ಲು ಉಜ್ಜಿದರೆ ಉತ್ತಮ? ನಿಮ್ಮ ಆಪ್ಷನ್ಸ್: ಆಪ್ಷನ್ ಎ ವಿಕೋ ವಜ್ರದಂತಿ, option B Closeup, option C Colgate, option D Dabur. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿಕೋ ವಜ್ರದಂತಿಯಿಂದ ಹಲ್ಲನ್ನು ಉಜ್ಜಿದರೆ ಉತ್ತಮ. ನಿಮ್ಮ 10ನೆಯ ಪ್ರಶ್ನೆ, ಯಾವ ಗಣದಲ್ಲಿ ಜನಿಸಿದವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮನುಷ್ಯಗಣ, ಆಪ್ಷನ್ ಬಿ ದೇವಗಣ, ಆಪ್ಷನ್ ಸಿ ರಾಕ್ಷಸಗಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನುಷ್ಯಗಣ. ನಿಮ್ಮ 11ನೆಯ ಪ್ರಶ್ನೆ, ಪ್ರಾಣವಾಯು ಎಂದರೆ ಯಾವುದು? ಆಪ್ಷನ್ ಎ ಇಂಗಾಲ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಜಲಜನಕ, ಆಪ್ಷನ್ ಡಿ ಆಮ್ಲಜನಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕವನ್ನು ಪ್ರಾಣವಾಯು ಎಂದು ಕರೆಯುತ್ತಾರೆ. ನಿಮ್ಮ 12ನೆಯ ಪ್ರಶ್ನೆ, ಸೂತಪುತ್ರನೆಂದು ಕರೆಸಿಕೊಂಡವ ಯಾರು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: Option A Bhima, option B Yudhishthira, option C Arjuna, option D Karna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣನನ್ನು ಸೂತಪುತ್ರನೆಂದು ಕರೆಯುತ್ತಾರೆ. ನಿಮ್ಮ 13ನೆಯ ಪ್ರಶ್ನೆ, ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಸೀತೆಯು ಯಾರ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದರು? Option A Valmiki, option B Vasishtha, option C Parashurama, option D Vishwamitra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಾಲ್ಮೀಕಿ. ನಿಮ್ಮ 14ನೆಯ ಪ್ರಶ್ನೆ, ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಯಾರು? Option A Meera Kumari, option B K Lakshmi, option C Rani Mata, option D Mirabai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೀರಾ ಕುಮಾರಿ. ನಿಮ್ಮ 15ನೆಯ ಪ್ರಶ್ನೆ, ಧನ ಎಂದರೇನು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಹಣ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ದಾನ, ಆಪ್ಷನ್ ಡಿ ಚಿಂತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಣ ಎಂದರೆ ಧನ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.